ರಾಮನಗರದ ಅದೇನು ತಲೆ ಕೆಡಿಸ್ಕೊಳ್ಳೋದು ಬೇಡ, ಬನ್ನಿ ಬರ್ತಾರೆ. ನಾನೇನು ತಲೆ ಕೆಡಿಸ್ಕೊಂಡೇ ಇಲ್ಲ. ಈಗ ನಿನ್ನೆ ದಿನ ಸಚಿವ ಸಂಪುಟದಲ್ಲಿ ಪ್ರಮುಖವಾಗಿ ಬಹುಶಃ ಎರಡು ಸಬ್ಜೆಕ್ಟ್ ತಂದಿದ್ದಾರೆ. ಒಂದು, ರಾಮನಗರದ ಜಿಲ್ಲಾ ಕೇಂದ್ರವನ್ನು ಬೆಂಗಳೂರು ದಕ್ಷಿಣ ಜಿಲ್ಲಾ ಕೇಂದ್ರವಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು, ಹೆಸರನ್ನ ಬದಲಾವಣೆ ಮಾಡಿರೋದು. ಇನ್ನೊಂದು ಹದಿನೇಳು ಸಾವಿರ ಕೋಟಿ ಟನಲ್ ರೋಡ್ನ ಮಾಡ್ತೀವಿ ಅಂತಕ್ಕಂಥ ಒಂದು ತೀರ್ಮಾನ ಆಡಳಿತಾತ್ಮಕವಾದಂಥ ಮಂಜೂರಾತಿ ಕೊಟ್ಕೊಂಡವ್ರೆ, ದುಡ್ಡಲ್ಲಿ ಇಟ್ಟಿದ್ದೀವಿ ಅಂತ ಹೇಳಿಲ್ಲ. ದುಡ್ಡಲ್ಲಿ ತಂದ ಅದಕ್ಕೆ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಪರಸ್ಪರ ಚರ್ಚೆ ಮಾಡಿ ಸಮಾಲೋಚನೆ ಮಾಡಿ ನಂತರ ಟನಲ್ ರೋಡ್ ಬಗ್ಗೆ ಯಾವ ಥರ ಹೋಗಬೇಕು ಅನ್ನೋ ತೀರ್ಮಾನ ಇನ್ನೂ ಮಾಡಿಲ್ಲ ಅಂತ ಮಾಡ್ತಾರಂತೆ. ಬೆಂಗಳೂರು ನಗರದಲ್ಲಿ ಔಟರ್ ಪೆರಿಫೆರಲ್ ರಿಂಗ್ ರೋಡ್ ಎರಡು ಸಾವಿರದ ಐದು ಆರರಿಂದ ನಡ್ಕೊಂಬಂಥದ್ದು. ನಾನು ಎರಡು ಸಾವಿರದ ಆರು ಏಳು ಮುಖ್ಯಮಂತ್ರಿ ಇದ್ದಾಗ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇತ್ತು. ಬಾಲು ಅವರು ಸಾರಿಗೆ ಸಚಿವರಿದ್ದರು, ತಮಿಳುನಾಡಿನ ಹಿರಿಯ ಸದಸ್ಯರು T R Baalu T R Baalu ಅವರ ಜೊತೆ ಚರ್ಚೆ ಮಾಡಿ ಅವರ ಹಣ ಕೊಡೋಕ್ಕೂ ತಯಾರಾಗಿದ್ದರು. ನಮ್ಮ ಕಾಲದಲ್ಲಿ ಟೆಂಡರ್ ನೋಟಿಫಿಕೇಶನ್ ಎಲ್ಲ ಮಾಡಿ ಎಲ್ಲ ಒಂದು ಲೆವೆಲ್ಗೆ ತಂದು ಆ ಕಾರ್ಯಕ್ರಮಕ್ಕೆ ಯೋಜನೆ ಜಾರಿಗೆ ತರೋದಕ್ಕೆ ಎರಡು ಸಾವಿರದ ಆರು ಏಳಲ್ಲೇ ಹಲವಾರು ತೀರ್ಮಾನ ಮಾಡಿದೆ. ಇವತ್ತು ಹದಿನೇಳು ವರ್ಷ ಆಗಿದೆ, ಬರೀ ಚರ್ಚೆಗಳಂತೆಲ್ಲ ಇಟ್ಕೊಂಡಿದ್ದಾರೆ. ಅವತ್ತಿನ ಮೂರು ಸಾವಿರ ಕೋಟಿ ಪ್ರಾಜೆಕ್ಟು ಇವತ್ತು ಇಪ್ಪತ್ತೆಂಟು ಸಾವಿರ ಕೋಟಿ ತಗೊಂಡು ಹೋಗೋರೆ ಔಟರ್ ಪೆರಿಫೆರಲ್ ರಿಂಗ್ ರೋಡು. ಪಾಪ ನಮ್ಮ ಉಪಮುಖ್ಯಮಂತ್ರಿಗಳು ಕುಮಾರಸ್ವಾಮಿದು ಕೊಡುಗೆ ಏನು ಅಂತಾರೆ ಬೆಂಗಳೂರು ನಗರಕ್ಕೆ. ಓಪನ್ ಡಿಬೇಟ್ಗೂ ಪಾಪ ನನಗೆ ಆಹ್ವಾನ ಕೊಟ್ಟವ್ರೆ. ನಾನು ಅವ್ರ ಜೊತೆಲಿ ಓಪನ್ ಡಿಬೇಟ್ ಏನು ಮಾಡಲಿ? ಸರ್ಕಾರದ ದಾಖಲೆಗಳಿಲ್ವಾ? ತಗೊಂಡು ನೋಡಕ್ಕೆ ಹೇಳಿ. ಸ್ವಲ್ಪ ದುಡ್ಡು ಹಗಲು ರಾತ್ರಿ ಹೊಡೆಯೋದು ನಿಲ್ಲಿಸಿ, ರಾತ್ರಿ ಒಂದು ಗಂಟೆವರೆಗೂ ವ್ಯಾಪಾರ ಮಾಡ್ತಾರಲ್ಲ ಆ ಕೆಲಸ ನಿಲ್ಲಿಸಿ ಸರ್ಕಾರದ ದಾಖಲೆ ತೆಗಿಯೋಕೆ ಹೇಳಿ. ಎರಡು ಸಾವಿರದ ಆರು ಏಳು ಏಳು ಎಂಟು ಬೆಂಗಳೂರು ನಗರಕ್ಕೆ ಅವತ್ತಿನ B J P J D ಎಸ್ನ ಸಮ್ಮಿಶ್ರ ಸರ್ಕಾರದಲ್ಲಿ, ಕೆಲವು ನಾನೇ ಮಾಡಿದೆ ಅಂತ ಹೇಳಲ್ಲ, ಸಮ್ಮಿಶ್ರ ಸರ್ಕಾರ ಅವರ ಬೆಂಬಲ ಕೊಟ್ಟಿದ್ದರಿಂದ ನನಗೊಂದು ಅವಕಾಶ ಸಿಕ್ಕಿತ್ತು.
ಯಾವ ರೀತಿ ಕೆಲಸ ಮಾಡಿದ್ದೀವಿ ಅಂತಕ್ಕಂಥ ದಾಖಲೆಗಳಿದೆ. ಐವತ್ತೆಂಟು ರಸ್ತೆಗಳನ್ನು ಅಗಲೀಕರಣ ಮಾಡಿದ್ದೇನೆ ನಾನು ಮುಖ್ಯಮಂತ್ರಿ ಆದ ಇಪ್ಪತ್ತು ತಿಂಗಳಲ್ಲಿ. ಆ ಆ ಸಂದರ್ಭದಲ್ಲಿ ಇದೇ ಪುಟ್ಟನಹಳ್ಳಿ, ಇದೇ ಎಸ್ ಎಂ ಕೃಷ್ಣ ಅವ್ರ ಮುಖ್ಯಮಂತ್ರಿಗಳು, ಇವರು ಯು ಡಿ ಮಂತ್ರಿಗಳು ನಗರಾಭಿವೃದ್ಧಿ. ಆ ಕೆರೆ ಮುಚ್ಚಾಕಿ Dollars Colony, J P Nagar Dollars Colony ಮಾಡಿ ಎಲ್ಲ I A S ಆಫೀಸರ್ಗಳು, I P S ಆಫೀಸರ್ಗಳು, ರಾಜಕಾರಣಿಗಳಿಗೆ ಸೈಟ್ನ ಅಲಾಟ್ ಮಾಡಿದ್ರಲ್ಲ. ಮೂರಡಿ ನೀರು ನಿಂತ್ಕೊಳ್ಳೋದು ಮನೆಗಳಿಗೆ. ಧರ್ಮ್ ಸಿಂಗ್ ಕಾಲದಲ್ಲಿ ನೋಡಿದ್ರಿ ನೀವು ಏನೇನಾಗಿತ್ತು ಅಂತ ಹೇಳಿ. ನಂತರ ನಾನು ಮುಖ್ಯಮಂತ್ರಿಯಾಗಿ ಆ ಸ್ಥಳ ಪರಿಶೀಲನೆ ಮಾಡಿ ತೆಗೆದುಕೊಂಡಂಥ ನಿರ್ಧಾರ. ಇವತ್ತು ಆ ಜೆ ಪಿ ನಗರ ಆ ಡಾಲರ್ಸ್ ಕಾಲೋನಿಯಲ್ಲಿ ನೀರು ನಿಲ್ಲೋದಿಲ್ಲ. ಈಗ ಒಂದು ಶಾಶ್ವತವಾದಂಥ ಕೆಲಸ ಮಾಡೋದು. ಅವತ್ತ ಆ ಭಾಗದ ಜನ ಆ ಕೆಲಸ ಸಂಪೂರ್ಣಗೊಟ್ಟು ಮೇಲೆ ನೀವು ಬರಲೇಬೇಕು ಅಂತೇಳಿ ಕರೆಸಿ ಹೆಲಿಕಾಪ್ಟರ್ ತರಿಸಿ ಪುಷ್ಪಾರ್ಚನೆ ಮಾಡ್ತಾರೆ. ಆ ಒಂದು ಕೆಲಸ ಶಾಶ್ವತ ಮಾಡಿಕೊಟ್ಟಿದ್ದಕ್ಕೆ. ಇದು ಕುಮಾರಸ್ವಾಮಿ ಕೊಟ್ಟಂಥ ಕೊಡುಗೆ. ಈ ಪುಣ್ಯಾತ್ಮ ಏನು ಗೊತ್ತಿವನಿಗೆ ನಾನು ಏನು ಕಾರ್ಯಕ್ರಮ ಕೊಟ್ಟಿದ್ದೀನಿ ಅಂತ. ಇದೇ ಈಗೇನು ಸುರಂಗ ಮಾರ್ಗ ಚರ್ಚೆ ಮಾಡ್ತಾವ್ರಲ್ಲ, ಈಗೇನೋ ಹದಿನೇಳು ಸಾವಿರ ಕೋಟಿ ಮಾಡ್ತೀವಿ ಅಂತೇಳಿ ಏನೋ ಎಂಥದೋ ಕಾರಿಡಾರ್ ಮಾಡ್ತಾರಂತಲ್ಲ. ನಾನು ಆ ಇಪ್ಪತ್ತು ತಿಂಗಳಲ್ಲಿ ಮೀನ್ ಸ್ಕ್ವೇರಿಂದ ಹೆಬ್ಬಾಳ ಫ್ಲೈಓವರ್ವರೆಗೆ ಮೂವತ್ತು ಕೋಟಿ ವೆಚ್ಚ ಆವತ್ತು ಟನಲ್ ರೋಡ್ಗೆ. ಒಂದು ಕೊರಿಯನ್ ಕಂಪನಿಗೆ ಕೆಲಸ ಅಲಾಟ್ ಮಾಡ್ತಕ್ಕಂಥ ನಿರ್ಧಾರಗಳಾಗಿ ಟೆಂಡರ್ ಪ್ರೋಸೆಸ್ಸು ಆಗಿತ್ತು. ಸರ್ಕಾರ ಹೋಯ್ತು, ಆಮೇಲಿಂದ ಆ ಕೆಲಸ ಅಲ್ಲಿಗೆ ನಿಂತೋಯ್ತದು. ಮುಂದೆ ಬಂದಂಥವ್ರು ಯಾರು ಏನೂ ಮಾಡಲಿಲ್ಲ. ಮೀನ್ ಸ್ಕ್ವೇರಿಂದ ಅಪ್ ಟು ಹೆಬ್ಬಾಳದವರೆಗೆ ತೆಗೆದುಕೊಂಡಂಥ ನಿರ್ಧಾರ. ಇನ್ನೊಂದು ಬ್ಲೂ ಪ್ರಿಂಟ್ ಮಾಡಿದ್ವು, ನಮ್ಮ ರಾಜಕಾಲುವೆಗಳ ಮೇಲೆ ಎಲಿವೇಟೆಡ್ ರೋಡು ನೂರ ನಲವತ್ತಾರು ಕಿಲೋಮೀಟ್ರು ಮಾಡಬೇಕು ಅಂತಕ್ಕಂಥ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ ಅದಕ್ಕೂ ಚಾಲನೆ ಕೊಡಬೇಕು ಅಂತ ಹೊರಟಿದ್ದೆ. ಲೈಟ್ ವೆಹಿಕಲ್ಗಳು ಓಡಾಡಲಿಕ್ಕೆ ನೂರ ನಲವತ್ತಾರು ಕಿಲೋಮೀಟ್ರ್ ಬೆಂಗಳೂರು ಸರೌಂಡಿಂಗ್ ಇದೆಲ್ಲ ಕಸದ ಬುಟ್ಟಿಗೆ ಹಾಕೋದ್ರು. ಪೆರಿಫೆರಲ್ ರಿಂಗ್ ರೋಡ್ ಹಣೆ ಬರುವ ಎಲ್ಲಿಗೆ ನಿಲ್ತು ಹದಿನೇಳು ವರ್ಷದಲ್ಲಿ. ಇದು ಯಾಕೆ ಹೇಳ್ತೀನಿ ಅಂದರೆ ಪಾಪ ಅದು ಎಂಥದೋ ಚಾಲೆಂಜ್ ಮಾಡೋದ್ರಲ್ಲ, ಮೊನ್ನೆ ಏನು ಕೊಟ್ಟ ಬೆಂಗಳೂರಿಗೆ ಅಂತ ಕೊಡುಗೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಜೊತೆ ಚರ್ಚೆ ಏನು ಮಾಡ್ಲಪ್ಪ, ಓಪನ್ ಡಿಬೇಟ್ ಮಾಡಿ, ದರ್ ಸರ್ಕಾರ ದಾಖಲೆಗಳು ತೆಗೆದು ನೋಡ್ಬಿಟ್ಟು ಮಾತಾಡಿ ನೀವು ಸರ್ಕಾರಕ್ಕೆ ಹೇಳೋದು. ಈಗ ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಜೊತೆ ಮೇಲೆ ಕರ್ಕೊಂಡೋಗಿದ್ರಲ್ಲ ಆ ಸಾಯಿ ಬಡಾವಣೆ, ಐದು ಆರು ವರ್ಷದಿಂದ ಈ ಸಮಸ್ಯೆ ನಿರಂತರವಾಗಿದೆ. ನಾನು ಬಿ ಜೆ ಪಿ ಸರ್ಕಾರ ಇದ್ದಾಗ, ನನ್ನ ಸರ್ಕಾರ ತೆಗೆದ್ರು ಹದಿನಾಲ್ಕು ತಿಂಗಳಿಗೆ, ಬಿ ಜೆ ಪಿ ಸರ್ಕಾರ ಇದ್ದಾಗ ಅಲ್ಲಿ ಇದೇ ರೀತಿ ಮಳೆ ನೀರೇನು ಬಂತು, ಪಾಪ ಜನ ಎಲ್ಲ ಹೋಟ್ಲುಗಳಲ್ಲಿ ಅಲ್ಲಿ ಇಲ್ಲಿ ಹೋಗಿ ಮನೆ ಖಾಲಿ ಮಾಡಿ ಹೋಗಿ ಬಾಡಿಗೆಗೆ ಒಂದು ಎರಡು ಮೂರು ದಿನ ಇದ್ರಲ್ಲ, ಆ ಜಾಗಕ್ಕೆ ಇನ್ಸ್ಪೆಕ್ಟ್ ಮಾಡಿದಾಗ ನಾನೇ ಬೈರತಿ ಸೂರ್ಯ ಬಸವರಾಜ್ ಅವರು ಮಂತ್ರಿಗಳಿದ್ದರು ಬಿ ಜೆ ಪಿ ಸರ್ಕಾರದಲ್ಲಿ, ನಾನೇ ಅವ್ರಿಗೆ ಫೋನ್ ಮಾಡಿದೆ, ಏನು ಮಂತ್ರಿಯಾಗಿ ಏನು ನಾನು ಈ ಕೆಲಸಗಳನ್ನು ಸರಿಪಡಿಸ್ಕೊಳ್ಳೋದಲ್ವ ನಿಮ್ಮ ಕ್ಷೇತ್ರದಲ್ಲಿ, ಇಲ್ಲಿ ನೋಡಿದ್ರೆ ಪರಿಸ್ಥಿತಿಗಳು ಹೊಟ್ಟೆ ಉರಿದೋಗುತ್ತೆ ಅಂತ ನಾನು ಫೋನ್ ಮಾಡಿದೆ. ಆಗ ನನಗೆ ಅವ್ರು ಹೇಳಿದ್ರು, ನಾ ಇಲ್ಲ ಆರು ತಿಂಗಳಲ್ಲಿ ಅದನ್ನು ಸೆಟ್ಟೇಟ್ ಮಾಡೋಕ್ಕಾಗಲ್ಲ, ನಾನು ತೀರ್ಮಾನ ತಗೊಂಡಿದ್ದೀನಿ, ಮುಖ್ಯಮಂತ್ರಿಗಳನ್ನ ಒಪ್ಪಿಸ್ತಾ ಇದ್ದೇನೆ. ಒಂದು ರೈಲ್ವೆ ಲೈನ್ ಏನಿದೆ ಅಲ್ಲಿ ಎರಡು ಹೊಸದಾಗಿ ಮತ್ತೆ ಆ ನೀರು ಹೋಗ್ತಕ್ಕಂಥದ್ದಕ್ಕೆ ಏನು ಕಾರ್ಯಕ್ರಮ ಕೊಡಬೇಕಾಗಿದೆ, ಅದನ್ನು ತರ್ತಾ ಮಾಡ್ತಕ್ಕಂಥದ್ದಕ್ಕೆ ಒಂದು ಹತ್ತಪ್ಪತ್ತು ಕೋಟಿ ದುಡ್ಡು ಬೇಕಿದೆ. ಅದನ್ನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೇನೆ ಅಣ್ಣ. ಆ ಕಡೆ ಬ್ರಿಡ್ಜಿಂದ ಆ ಕಡೆ ಆ್ಯಕ್ಚುಲಿ ನಮ್ಮ ರಾಜಕಾಲುವೆನ ಅಗಲೀಕರಣ ಮಾಡಿದ್ವಿ, ಮಾಡಿ ನೀರು ಹೋಗೋದಕ್ಕೆಲ್ಲ ಸೆಟ್ರೇಟ್ ಮಾಡಿದ್ದೀವಿ. ಇಲ್ಲಿಗೆ ಒಂದು ಈ ಸಾಯಿ ಲೇಔಟಿಗೆ ಒಂದು ಕಡೆ ಸರ್ವಜ್ಞನಗರದ್ದು ಜಾರ್ಜ್ ಕಾನ್ಸ್ಟಿಟ್ಯೂನ್ಸಿಯಿಂದ ದಾಸರಹಳ್ಳಿ, ಕೃಷ್ಣ ಬೈರ ಬೈರೇಗೌಡರ ಕಾನ್ಸ್ಟಿಟ್ಯೂನ್ಸಿ ಬ್ಯಾಟರಾಯನಪುರ, ಈ ಹಲವಾರು ಭಾಗದಿಂದ ಒಂದು ಏಳೆಂಟು ವಿಧಾನಸಭಾ ಕ್ಷೇತ್ರದಿಂದ ನೀರು ಬಂದಲ್ಲಿ ಆ ಬ್ರಿಡ್ಜ್ ಹತ್ರ ನಿಲ್ತಾ ಇದೆ. ಅದಕ್ಕೋಸ್ಕರ ನಾನು ಆ್ಯಕ್ಚುಲಿ ಕಾರ್ಯಕ್ರಮಕ್ಕೆ ಅದನ್ನು ಸೆಟ್ರೇಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಒಂದು ಆರು ತಿಂಗಳು ಸರಿಯಾಗುತ್ತೆ ಅಂತ ಹೇಳಿದರು. ಅದರ ಮೇಲೆ ಹತ್ತೊಂಬತ್ತು ಕೋಟಿ ಬಸವರಾಜ ಬೊಮ್ಮಾಯಿ ಕಾಲದಲ್ಲಿ ಹಣ ರಿಲೀಸು ಆಯಿತು. ಯಾರೋ ಹೈದರಾಬಾದ್ನ ಕಾಂಟ್ರಾಕ್ಟ್ರು, ಕೆಲಸನೂ ಪ್ರಾರಂಭ ಆಯಿತು. ಸರ್ಕಾರ ಹೋಯಿತು, ಈ ಸರ್ಕಾರ ಬಂತು. ಆ ಕಾಂಟ್ರಾಕ್ಟ್ರು ದುಡ್ಡು ಕೊಡಲಿಲ್ಲ, ಅವನ ಕೆಲಸ ನಿಲ್ಲಿಸ್ತಾ ಸ್ಲೋ ಡೌನ್ ಆಯ್ತು. ಈಗ ಇಲ್ಲದೆ ಹೋಗಿ ಇಷ್ಟೊತ್ತಿಗೆ ಕೆಲಸ ಮುಗೀತಿತ್ತು. ಮುಖ್ಯಮಂತ್ರಿಗಳಿಗೆ ಬರೀ ರೋಡ್ ಶೋ ಮಾಡ್ಕೊಂಡು ಎ ಸಿ ಕಾರಲ್ಲಿ ಎ ಸಿ ಬಸ್ಸಲ್ಲಿ ಸುಮ್ಮನೆ ಕಾಟಾಚಾರದ ನಗರ ಪ್ರದಕ್ಷಿಣೆ ಮಾಡೋದು ಏನು ಉಪಯೋಗ ಆಗುತ್ತೆ? ಬೆಂಗಳೂರಿನ ಅರ್ಧಕ್ಕರ್ಧ ನಗರ ನೀರಿನಲ್ಲಿ ಮುಳುಗೋಯ್ತು. ನಾನು ಮಾಧ್ಯಮ ಸ್ನೇಹಿತರುಗಳಿಗೆ ಮನವಿ ಮಾಡ್ತಕ್ಕಂಥದ್ದು, ಯಾರೋ ತಪ್ಪು ತಿಳ್ಕೋಬೇಡಿ.
ಆ ಪರಿಸ್ಥಿತಿ ನೋಡಿ ನಿಮ್ಮ ಡ್ಯೂಟಿ ನೀವು ಮಾಡಿದ್ದೀರಿ. ಎಲ್ಲ ಪಕ್ಷಗಳನ್ನು ದೋಷ ಕೊಟ್ಟು ಎಲ್ಲ ಪಕ್ಷಗಳು ಇವತ್ತು ಹಲವಾರು ಪ ಎಲ್ಲ ಪಕ್ಷಗಳಲ್ಲಿರ್ತಕ್ಕಂಥ ಲೀಡರ್ಗಳು, ಅದು ಹಲವಾರು ಮಲ್ಟಿ ಸ್ಟೋರ್ ಬಿಲ್ಡಿಂಗ್ಗಳು, ಹಲವಾರು ರಾಜಕಾಲುವೆಗಳು ಮುಚ್ಚಿ ಇದಕ್ಕೆಲ್ಲ ಕಾರಣಕರ್ತರಿದ್ದಾರೆ ಅಂತಕ್ಕಂಥದ್ದು ಭಾಳ ನೋವಿನಿಂದಲೇ ನೀವು ಮಾಧ್ಯಮಗಳಲ್ಲಿ ಬಿತ್ತರಿಸಿದ್ದೀರಿ. ನಾನು ತಪ್ಪು ಅಂತ ಹೇಳಲ್ಲ. ಆದರೆ ಒಂದು ನಾಡಿನ ಜನತೆಗೆ ಮನವಿ ಮಾಡೋದು ನಿಮ್ಮ ಮುಖಾಂತರ, ನಾನು ಇದ್ದಿದ್ದು ಎರಡು ಬಾರಿ ಒಂದು ಇಪ್ಪತ್ತು ತಿಂಗಳು, ಒಂದು ಬಾರಿ ಹದಿನಾಲ್ಕು ತಿಂಗಳು. ಎಂದೂ ಸಹ ನನ್ನ ಕಾರ್ಯಕರ್ತರಿಗೆ ಸರ್ಕಾರದ ರಾಜಕಾಲುವೆನಾಗಲಿ ಇಲ್ಲ ಕಾನೂನು ಬಾಹಿರವಾಗಿ ಬಿಲ್ಡಿಂಗ್ಗಳು ಕಟ್ತಕ್ಕಂಥಕ್ಕೆ ನಾನು ಎಂದೂ ಸಹ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ನಾನಿದ್ದಂಥ ಅವಧಿನಲ್ಲಿ ಎಲ್ಲ ಪಕ್ಷಗಳು ಒಂದೇ ಅಂತಕ್ಕಂಥ ಒಂದು ಮಾತೇನಿದೆ, ಸ್ವಲ್ಪ ನನ್ನ ನನ್ನ ಮನಸ್ಸಿಗೂ ನೋವಾಯ್ತು, ನಾನು ಮಾಡಿರೋ ತಪ್ಪೇನಪ್ಪ ಅಂತ ಹೇಳಿ ಅದಕ್ಕೆ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಬೆಂಗಳೂರು ನಾಗರಿಕರಿಗೆ. ಇವತ್ತು ನಾನು ಹೇಳಿದ್ದಕ್ಕೆ ನನ್ನ ಪಕ್ಷದ ಶಾಸಕರೇ ಕಡಿಮೆ. ಅದೆಲ್ಲ ಒಂದು ಬಾರಿ ಅದು ನಮ್ಮ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಗೋಪಾಲನ್ ಗೆಲ್ಸಿದ್ರಿ, ಅವರು ಬಿ ಜೆ ಪಿಗೆ ಹೋದರು. ಬಟ್ ಕೆಲಸ ಮಾಡಿದ್ದಾರೆ ಸ್ವಲ್ಪ ಕಾನ್ಸ್ಟಿಟ್ಯೂನ್ಸಿಲಿ, ನಾನು ಕೆಲಸ ಮಾಡಿಲ್ಲ ಅಂತ ಹೇಳಲ್ಲ. ಇನ್ನೊಂದು ಬಾರಿ ದಾಸರಳ್ಳಿಯಿಂದ ಒಂದು ಸೀಟ್ ಗೆಲ್ಸಿದ್ರು. ಹಿಂದೆ ಒಂದು ಬಾರಿ ಎರಡು ಜನ ಮೂರು ಜನ ಹೋಗಿದ್ರು, ಜಮೀರು ಮತ್ತೆ ಇನ್ನು ಇನ್ನೊಂದು ಇಬ್ಬರು ಇದ್ರು, ಮ ಹಾಂ ಪುಲಕೇಶಿ ನಗರದ ಕ್ಯಾಂಡಿಡೇಟ್, ಅವರು ಎಲ್ಲ ಬಿಟ್ಟು ಹೋದರು. ನನ್ನ ಪಕ್ಷದಲ್ಲೇನಿಲ್ಲ. ನಾವು ವಿರೋಧ ಪಕ್ಷದಲ್ಲಿದ್ದಾಗ ಸರ್ಕಾರನ ಎಚ್ಚರಿಸ್ಬೋದಷ್ಟೆ, ನನ್ನ ಡ್ಯೂಟಿ ಮಾಡ್ಬೋದು. ಅಧಿಕಾರದಲ್ಲಿದ್ದಾಗ ಬೆಂಗಳೂರು ನಗರಕ್ಕೆ ಬಹುಶಃ ನಾನು ಎರಡೂ ಪಕ್ಷಗಳಿಗೂ ಸವಾಲಾಗ್ತೀನಿ, ನನ್ನ ಸ್ನೇಹಿತರಿಗೂ. ಬಿ ಜೆ ಪಿ ಜೊತೆ ನಾನು ಸೇರಿ ಸರ್ಕಾರ ಮಾಡಿದಾಗ ಏನು ಬೆಂಗಳೂರು ನಗರದ ಅಭಿವೃದ್ಧಿಗೆ ಚಾಲನೆ ಕೊಟ್ಟು ಇಪ್ಪತ್ತೈದು ಸಾವಿರ ಕೋಟಿ J N U R M scheme ತಂದಿದ್ದು ಯಾಕೆ ತಂದಿದ್ದು? ಕೇಂದ್ರ ಸರ್ಕಾರ ತಂದರು. ಅವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತಕ್ಕಂಥದ್ದನ್ನು ರಚನೆ ಮಾಡ್ತಕ್ಕಂಥದ್ದಕ್ಕೆ ನಾನು ಇವ್ರು ಯಾರನ್ನೂ ಕೇಳಲಿಲ್ಲ. ನಿಮ್ಗೆ ಹೇಳಬೇಕು ಅನ್ನೋದಾದರೆ ತೀರ್ಮಾನ ತಗೊಂಡೆ, ಸಮಯ ವ್ಯರ್ಥ ಮಾಡಿದೆ. ಅವತ್ತು ನೂರ ಹತ್ತು ಹಳ್ಳಿ, ಏಳು ನಗರಸಭೆ, ಒಂದು ಪಟ್ಟಣ ಪಂಚಾಯತಿ ಸೇರಿಸಿ ಬೃಹತ್ ಮಹಾ ಮಹಾನಗರ ಪಾಲಿಕೆ ಮಾಡೋಕ್ಕೆ ಕಾರಣ ಈ ಕೇಂದ್ರ ಸರ್ಕಾರದಿಂದ ಒಂದು ನಗರದ ಅಭಿವೃದ್ಧಿಗೋಸ್ಕರವಾಗಿ ಒಂದು ಸ್ಕೀಮ್ ತಂದರು, J N U R M ಸ್ಕೀಮ್ನ. ಅದರಲ್ಲಿ ಬೆಂಗಳೂರು ಮತ್ತು ಮೈಸೂರು ಎರಡು ನಗರಕ್ಕೆ ಇಪ್ಪತ್ತೈದು
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.